ನನ್ನ ನಮಸ್ಕಾರಗಳು. ನಾನು ಮೊದಲಿಗೆ ಏನು ಇಷ್ಟಪಡೋಕ್ಕೆ, ನೀವು ಮೊನ್ನೆ ಕರೆದ ನಮ್ಮ ಅಧ್ಯಕ್ಷರು ಕರೆದಿದ್ದ ಪ್ರೆಸ್ ಮೀಟಲ್ಲಿ ಅವ್ರು ಹೇಳ್ತಾರೆ, ಕೆಲವು ಜೆ ಡಿ ಎಸ್ ಲೀಡರ್ಗಳು ಮುಖಂಡರುಗಳೆಲ್ಲ ಸೇರಿ ನಮ್ಮ ಅಧ್ಯಕ್ಷರು ಸೇರಿ ನಮ್ಮ ಶಾಸಕರ ಬಗ್ಗೆ ಕೆಲವು ಮಾತಾಡ್ತಾರೆ. ನಾನು ಹೇಳೋದೇನಂತ ಇಷ್ಟಪಡ್ತೀನಿ, ಅವ್ರಿಗೊಂದು ಕಿವಿ ಮಾತಾಡೋಕೆ ಕೇಳಿಸ್ತೀನಿ, ಇನ್ಕ್ಲೂಡಿಂಗು ನಮ್ಮ ಮಾಜಿ ಶಾಸಕರಿಗೂ ಸೇರಿ. ಯಾಕಂತಂದರೆ ಕಳೆದ ಹತ್ತು ವರ್ಷದಿಂದ ಮಾಜಿ ಶಾಸಕರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು nelamangala ತಾಲೂಕಿನಾದ್ಯಂತ ಜನತೆ ನೋಡಿ, ಅವರ ಕಾರ್ಯವೈಖರಿ, ಅವರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ತಿರಸ್ಕರಿಸಿದ್ದಾರೆ. ಅವ್ರನ್ನ ಜೆ ಡಿ ಎಸ್ ಅವ್ರನ್ನ ತಿರಸ್ಕರಿಸಿ ನಮ್ಮ ಕಾಂಗ್ರೆಸ್ ಶಾಸಕರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶನ ನಮ್ಮ ಶಾಸಕರು ಖಾಲಿ ಒಂಬತ್ತು ತಿಂಗಳಲ್ಲಿ ಅಭಿವೃದ್ಧಿ ಪಥದತ್ತ ತಗೊಂಡೋಗ್ತಿದ್ದಾರೆ. ಆ ಒಂಬತ್ತು ತಿಂಗಳು ಟ್ರೈಲರ್ ನೋಡೇ ನಿಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಇನ್ನು ನಾಲ್ಕು ನಾಲ್ಕೂವರೆ ವರ್ಷ ಅವರು ಅಭಿವೃದ್ಧಿ ಕಾರ್ಯ ಮಾಡಲಿದ್ದಾರೆ, ಜನಪರ ಆಡಳಿತ ಮಾಡಲಿದ್ದಾರೆ. ಅವ್ರನ್ನ ಅವ್ರನ್ನ ಕೆಲಸ ಮಾಡಲಿಕ್ಕೆ ನೀವು ಅವಕಾಶ ಮಾಡ್ಕೊಂಡು ಕೊಡಿ. ಅಭಿವೃದ್ಧಿ ಮಾಡೋ ಅಂಥ ಕೆಲಸಕ್ಕೆ ಅಡ್ಡಗಾಲು ಹಾಕ್ಬೇಡಿ ದಯವಿಟ್ಟು. ನೀವು ಯಾವಾಗ ಈ ನಿಮ್ಮ ಹತ್ತಿ ಕಳೆದ ಹತ್ತು ವರ್ಷದಲ್ಲಿ ನೀವು ಶಾಸಕರಾಗಿದ್ದಾಗ ಮಾಡ್ತಾ ಇದ್ದಾಗ ನಾವು ಕಾಂಗ್ರೆಸ್ ಮುಖಂಡರಾಗಿರ್ಬೋದು, nelamangala ತಾಲೂಕಿನ ಜನತೆ ಯಾವತ್ತೂ ಅವ್ರು ವಿರೋಧ ಮಾಡಿಲ್ಲ. ಇವ್ರಿಗೂ ನೀವು ವಿರೋಧ ಮಾಡ್ದಂಗೆ ಅವ್ರ ಶ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡ್ಕೊಂಡು ಕೊಡಿ. ಅದಾದ ನಂತರ ನಮ್ಮ ಶಾಸಕರು ಒಂಬತ್ತು ತಿಂಗಳು ಕೆಲಸ ಮಾಡಿರೋದನ್ನ ನಿಮ್ಗೆ ಸಹಿಸ್ಕೊಳಕ್ಕಾಗ್ತಿಲ್ಲ, ಹತಾಶರಾಗಿದ್ದೀರಾ ನೀವು, ಹತಾಶರಾಗಿದ್ದೀರಾ, ಆಕ್ರೋಶಕ್ಕೊಳಗಾಗ್ತಿದ್ದೀರಾ. ಆಕ್ರೋಶಕ್ಕೊಳಗಾಗಬೇಡಿ, ಅವ್ರಿಗೆ ಅವಕಾಶ ಮಾಡಿ ಅವ್ರ ಕೆಲಸನ ನೀವು ನೋಡಿ ಇಡೀ nelamangala ತಾಲೂಕಿನ ಅಭಿವೃದ್ಧಿ ಪಥದತ್ತ ತಗೊಂಡೋಗಕ್ಕೆ ನಮ್ಮ ಶಾಸಕರು ಬದ್ಧರಾಗಿದ್ದಾರೆ. ಆ ಕೆಲಸ ಮಾಡ್ತಿರ್ತಾರೆ. ಆ ಮಾಡೋದ್ರಿಂದ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ, ಇಡೀ ತಾಲೂಕಿಗೆ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಈ ಎರಡು ಮಾತು ಹೇಳ್ತೀನಿ.
ಸರ್, ಶಾಸಕರಿಗೆ.
ಶಾಸಕರನ್ನ ನಾನು ಹೇಳ್ತಾ ಇದ್ದೀನಿ, ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ಹೋಬಳಿಗಳಲ್ಲಿ ಶಾಸಕರಿಗೆ ಪ್ರತಿ ಕಾರ್ಯಕರ್ತ, ಪ್ರತಿ ಒಬ್ಬ ಒಂದು ಸಾಮಾನ್ಯ ಪ್ರಜೆ ಹೆಸರುಗಳು ಗೊತ್ತು. ಒಂದೊಂದು ಊರಲ್ಲಿ ಹೋದ್ರೆ ಇಪ್ಪತ್ತೈದರಿಂದ ಮೂವತ್ತು ಜನ ಮೇಲಿನ ಹೆಸರುಗಳು ಗೊತ್ತು. ಹೆಸರು ಕರೀತಾರೆ, ಏ ಬಾಪ ವಾಸು ಇಲ್ಲಿ, ಬಾಪ ರಾಜು ಇಲ್ಲಿ ಅಂತ ಕರೆದಿದ್ದು ಮಾತಾಡಿಸ್ತಾರೆ. ಅವ್ರ ಹೆಸರುಗಳನ್ನ ಕರೆಕ್ಟಾಗಿ ಹಿಡಿದು ಮಾತಾಡಿಸ್ತಾರೆ. ಹಿಂದಿನ ಶಾಸಕರಿಗೆ ಅವ್ರಿಗೆ ಗೊತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಅದು ಪ್ರತಿಯೊಬ್ಬರಿಗೂ ನಮ್ಮ ಶಾಸಕರಿಗೆ ಹೆಸರುಗಳು ಗೊತ್ತು. ಪ್ರತಿ ಅಭಿವೃದ್ಧಿ ಪರ ಕೆಲಸ ಮಾಡಿದ್ದಾರೆ. ಎಂಬತ್ತು ಸಾವಿರ ಓಟ್ ತೊಗೊಂಡು, ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಓಟ್ ತೊಗೊಂಡಿದ್ದಾರೆ, ಮೂವತ್ತು ಸಾವಿರ ಲೀಡ್ ತೊಗೊಂಡಿದ್ದಾರೆ. ಅದು ನಮ್ಮ ಶಾಸಕರು ಅಭಿವೃದ್ಧಿ ಊರುಗಳಿಗೆ ಹೋಗ್ದಲ್ಲೇ ಗೊತ್ತು ಓಟ್ ಹಾಕ್ತಾರೆ ಜನ. ಇವತ್ತು ಯಾರು ಅನಾಗರಿಕರು ಇಲ್ಲ ಸರ್. ನಮ್ಮ ಶಾಸಕರು ಒಳ್ಳೆ ಕೆಲಸ, ಅಭಿವೃದ್ಧಿ ಪರ ಕೆಲಸ ಮಾಡ್ತಾರೆ, ತಾವು ಅದನ್ನು ನೋಡಿ ದಯವಿಟ್ಟು. ಅದಾದಮೇಲೆ ಇನ್ನೊಂದು, ಮೊನ್ನೆ ಜೆ ಡಿ ಎಸ್ನ ಕಾರ್ಯಾಧ್ಯಕ್ಷರು ನಮ್ಮ ಪಂಚಾಯತಿಲಿ ಕುತ್ಕೊಂಡು ಮಾತಾಡ್ತಾರೆ, ಎಂ ಕೆ ನಾಗರಾಜು ಅವರು ಎಲ್ಲ ಜ ಎಲ್ಲ ಪಕ್ಷದವರ ಒಂದು ಸಹಮತ ತಗೊಂಡು ಪಂಚಾಯಿತಿ ಕಟ್ಟಿದ್ದಾರೆ ಅಂತ. ಇವರು ಅದೇ ಪಂಚಾಯತಿಲಿ ಕುತ್ಕೊಂಡು ಹೇಳ್ತಾರೆ, ಅವರು ಅಭಿವೃದ್ಧಿ ಪರ ಕೆಲಸ ಮಾಡೋದ್ಬಿಟ್ಟು ರಾಜಕೀಯ ಕೈಗೊಂಬೆ ಆಗಿ ನಮ್ಮ ಅಧ್ಯಕ್ಷನ ಮಾಡ್ಕೊತಾರೆ ಅಂತ ಹೇಳ್ತಾ ಇದ್ದಾರೆ. ಅದು ತಪ್ಪು. ಅವ್ರಿಗೆ ಆ ಅವಶ್ಯಕತೆ ಇಲ್ಲ. ಇವರು ರಾಜಕೀಯ ದುರುದ್ದೇಶ ಬಳಸ್ಕೊಂಡು ಅವ್ರನ್ನ ತಪ್ಪು ಅವ್ರನ್ನ ತಪ್ಪು ಬಿಂಬಿಸ್ತಿದ್ದಾರೆ. ಇವರೆಲ್ಲ ತಿಳಿದವರಿದ್ದಾರೆ. ನಮ್ಮ ಅಧ್ಯಕ್ಷರಿಗೆ ಇವರು ಅವ್ರ ಪರವಾಗಿದ್ದುಕೊಂಡು ಯಾವ ಥರ ಒಂದು ಆಡಳಿತ ವರ್ಗ ಆಗಲಿ ಸದಸ್ಯ ವರ್ಗಗಳನ್ನ ಒಂದು ಒಟ್ಟುಗೂಡಿಸ್ಕೊಂಡು ಅಧಿಕಾರ ಮಾಡಲಿಕ್ಕೆ ಅವ್ರಿಗೆ ತಿಳುವಳಿಕೆ ನೀಡೋಕ್ಕೆ ಇವರು ಹೇಳಬೇಕು. ಅದನ್ನು ಬಿಟ್ಬಿಟ್ಟು ಮಾಜಿ ಅಧ್ಯಕ್ಷರ ಬಗ್ಗೆ, ನಮ್ಮ ಮಾಜಿ ಅಧ್ಯಕ್ಷರುಗಳ ಬಗ್ಗೆ, ನಮ್ಮ ಕಾಂಗ್ರೆಸ್ ಸದಸ್ಯರುಗಳ ಬಗ್ಗೆ, ನಮ್ಮ ಕಾಂಗ್ರೆಸ್ ಶಾಸಕರ ಬಗ್ಗೆ ಮಾತಾಡೋದು ಅವರು ತುಂಬ ಖಂಡಿತ, ಅವ್ರಿಗೆ ನೈತಿಕತೆನೇ ಇಲ್ಲ ಈ ವಿಷಯ ಮಾತಾಡೋದಕ್ಕೆ.